ಕೆಲವೇ ಕ್ಷಣಗಳಲ್ಲಿ T B dam gate stop log gate ಅಳವಡಿಕೆ ಆಗುತ್ತೆ. ಜಲಾಶಯದಲ್ಲಿ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅಧಿಕಾರಿಗಳು ಮತ್ತು ಪರಿಣಿತರು. ಜಲಾಶಯ ತಜ್ಞರು ಕೂಡ ಜೊತೆಗಿದ್ದಾರೆ. ಕನ್ನಯ್ಯ ನಾಯ್ಡು ಅಂತ ಹೇಳಿ ಅವರ ನೇತೃತ್ವದಲ್ಲಿ ಈ ಅಳವಡಿಕೆ ಕಾರ್ಯ ನಡೀತಾ ಇದೆ. ಈಗಾಗಲೇ ಹತ್ತೊಂಬತ್ತನೇ ಗೇಟ್ ಬಳಿ ಇರುವಂಥ ಹದಿಮೂರು ಟನ್ ತೂಕದ ಸ್ಟಾಪ್ ಲಾಗ್ ಗೇಟ್ ಅದು ಆ ಬಳಿಗೆ ಹತ್ತೊಂಬತ್ತನೇ ಗೇಟ್ ಬಳಿ ಸಾಗಿಸಲಾಗಿದೆ. ಅತ್ಯಂತ ಭಾರವಾದಂಥ ಗೇಟ್ ಅದು. ಸ್ಥಳದಲ್ಲಿರುವಂಥ ಅಧಿಕಾರಿಗಳ ಜೊತೆ ಕೊಪ್ಪಳ ಉಸ್ತುವಾರಿ ಸಚಿವ Shivaraj Tangadagi ಇದ್ದಾರೆ, ಕೊಪ್ಪಳದ ಶಾಸಕ Raghavendra Hitnal ಇದ್ದಾರೆ, ಕೊಪ್ಪಳದ ಸಂಸದ ರಾಜಶೇಖರ್ ಹಿಟ್ನಾಳ್ ಇದ್ದಾರೆ, ಜೊತೆಗೆ Tungabhadra ಬೋರ್ಡ್ನ ಅಧಿಕಾರಿಗಳು ಕೂಡ ಜೊತೆಗಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಅಲ್ಲಿಗೆ ಹತ್ತಿರಕ್ಕೆ ಸಾಗಿಸಲಾಗಿದೆ. ಅತ್ಯಂತ ಸೂಕ್ಷ್ಮವಾಗಿ ನೋಡಬೇಕಾಗತ್ತೆ, ಯಾಕಂತ ಹೇಳಿದ್ರೆ ಭಾರವಾದಂಥ ಈ ಗೇಟನ್ನು ಸಾಗಿಸೋದು, ಅಳವಡಿಸೋದು ಸುಲಭದ ಮಾತಲ್ಲ. ಯಾಕಂದರೆ ಹರಿಯುವ ನೀರಿನ ಕಾರಣಕ್ಕಾಗಿ ರಭಸವಾಗಿ ಹರಿಯುವ ನೀರಿನ ಮಧ್ಯೆಯೇ ಈ ಹೊಸ ಗೇಟನ್ನು, ತಾತ್ಕಾಲಿಕ ಗೇಟನ್ನು ಇಳಿಸಬೇಕಾಗತ್ತೆ. ಹೀಗಾಗಿ ತಜ್ಞರು ಇದ್ದಾರೆ, ಪರಿಣಿತರಿದ್ದಾರೆ, ಸಿಬ್ಬಂದಿಗಳಿದ್ದಾರೆ, ಸಚಿವರಿದ್ದಾರೆ, ಶಾಸಕರಿದ್ದಾರೆ, ಸಂಸದರಿದ್ದಾರೆ. ಇದನ್ನು ಅಳವಡಿಕೆ ಕಾರ್ಯ ಮಾಡುವಂಥ ನಿಟ್ಟಿನಲ್ಲಿ ಕ್ರೇನನ್ನು ಕೂಡ ತಂದಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಎರಡು ಕಡೆಗಳಲ್ಲೂ ಕೂಡ ಕ್ರೇನ್ ಇದೆ. ಅತ್ಯಂತ ಭಾರವಾದಂಥ ಈ ಗೇಟನ್ನು ಎತ್ತಿ ನಿಧಾನವಾಗಿ ಆ ಏನು ಗ್ಯಾಪ್ ಇದೆ ಆ ಗ್ಯಾಪ್ಗೆ ಕೂರಿಸಬೇಕಾಗತ್ತೆ. ಸೊ ಹೀಗಾಗಿ ಗ್ಯಾಟ್ ಆ ಗೇಟನ್ನು ತರಲಾಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಕಾರ್ಯ ಆರಂಭ ಆಗುತ್ತೆ. ಇವತ್ತು ಆಲ್ಮೋಸ್ಟ್ ಸಂಜೆಯ ಒಳಗಾಗಿ ಈ ಹತ್ತು ಹತ್ತು ಸ್ಟಾಪ್ ಲಾಗ್ ಗೇಟ್ ಏನಿದೆ ಈ ಗೇಟನ್ನು ಅಳವಡಿಕೆ ಮಾಡುವಂಥ ಉತ್ಸಾಹದಲ್ಲಿ ಅಧಿಕಾರಿಗಳಿದ್ದಾರೆ.